ಬುದ್ಧಿ ಕ್ರಿಕೆಟ್ ಕಾಮೆಂಟ್ರಿ ಕೇಳೋದಕ್ಕೆ ಒಂಥರ ಹಿತ ಇದ್ರೆ, ನಿಮ್ಮದು ಕೇಳೋದಕ್ಕೆ ನಮಗೆ ಇನ್ನೂ ಒಂಥರ ಹಿತ ಇರುತ್ತೆ, ಖುಷಿ ಅನ್ಸುತ್ತೆ. ಎಲ್ಲರೂ ಬೇರೆ ಆಂಕರಿಂಗ್ ಮಾಡಿದ್ರೆ ಸುಮ್ಮನೆ ಕುತ್ಕೊಂಡು ಕೇಳ್ತೀವಿ, ಬುದ್ಧಿಯವ್ರು ಬೈತಾ ಇದ್ರೆ ಅದನ್ನ ಕೇಳೋದಕ್ಕೆ ಒಂದು ಕಿವಿಗಿಂಪು. ಆ ಒಂದು ನಿಟ್ಟಿನಲ್ಲಿ ನೀವೇ ಮಾಡ್ಬೇಕು ಬುದ್ಧಿ. ಇದು ಎಲ್ಲಿವರೆಗೂ ನಡೆಯುತ್ತೆ, 100 ವರ್ಷ ನಡೀತದೆ, ಎಷ್ಟು ವರ್ಷ ನಡೀತದೆ, ಅದು ನೀವೇ ಮಾಡಬೇಕು ಅಂತೇಳಿ ನಾನು ನಿಮ್ಮನ್ನ ಮನವಿ ಮಾಡ್ಕೊಳ್ತೀನಿ. ಎಲ್ಲ ಸಕಲ ಭಕ್ತಾದಿ ಮಂಡಳಿಯಿಂದ ಅಜ್ಜರೇ ಮಾಡ್ಬೇಕಿಲ್ರಿ? ಅಪ್ಪರ್ ಮಾಡಿದ್ರೇ ಚಲೋ ಅದು, ನಿಮಗೆ ಬೈದ್ರೇ ಚಲೋ ಅದು. ಆ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ದಿನದಿನಕ್ಕೂ ಕೂಡ ಸಿದ್ದಪ್ಪಜ್ಜನ ಭಕ್ತಿ ಇಡೀ ಒಂದು ದೇಶಾದ್ಯಂತ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೂಡ್ತಾ ಇದೆ. ಅದಕ್ಕೆ ಭಕ್ತಾದಿಗಳು ಸಾಕಷ್ಟು ಕಡೆಯಿಂದ ಇವತ್ತು ರಾಜ್ಯ ಮಟ್ಟದಲ್ಲೆಲ್ಲ ಬೇರೆ ಬೇರೆ ದೇಶದಿಂದನೂ ಬೇರೆ ಬೇರೆ ಒಂದು ವಿದೇಶದಿಂದನೂ ಬಂದಂಥ ಭಕ್ತಾದಿಗಳಿದ್ದಾರೆ. ಇದಕ್ಕೆ ಸಿದ್ದಪ್ಪಜ್ಜನ ಒಂದು ಪವಾಡವೇ ಸಾಕ್ಷಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಯಾವಾಗಲೂ ಕೂಡ ನಾನು ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಗೆ ನಿಂತಾಗ ನಾನು ರಾಜಕೀಯಕ್ಕೆ ಬರ್ತೀನಿ ಅಂತಾನೆ ಮೊದಲನೇದಾಗಿ ಭಾವಿಸಿರ್ಲಿಲ್ಲ. ಎಲೆಕ್ಷನ್ಗೆ ನಿಂತಾಗ ನನ್ನ ಪತಿಯವರು ಈ ಮಠಕ್ಕೆ ಕರ್ಕೊಂಬಂದ್ರು. ಎಲೆಕ್ಷನ್ ಮುಗ್ದಿತ್ತು, ಮುಗಿದ್ಮೇಲೆ ಅಧ್ಯಕ್ಷ ಒಂದು ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಆ ಸಂದರ್ಭದಲ್ಲಿ ಮಠಕ್ಕೆ ಬಂದಾಗ ನಾವು ಗೆದ್ಮೇಲೆ ಇಲ್ಲಿ ಬಂದ್ವಿ. ಬಂದಾದ್ಮೇಲೆ ಅಪ್ಪ ಅವ್ರು ಒಂದೇ ಮಾತು ಹೇಳಿದ್ರು, ಅಧ್ಯಕ್ಷರಾಗ್ತೀವಿ ಹೋಗು ಅಂತೇಳಿ. ನನಗೆ ಚುನಾವಣೆ ಅಂದ್ರೆ ಗೊತ್ತಿಲ್ಲ, ಅಧ್ಯಕ್ಷ ಅಂದ್ರೆ ಗೊತ್ತಿಲ್ಲ, ರಾಜಕೀಯ ಗಂಡಗಾಳಿನೂ ಗೊತ್ತಿರಲಿಲ್ಲ. ಇವತ್ತೇನೋ ಒಂದು ಸಿದ್ದಪ್ಪಜ್ಜನ ಆಶೀರ್ವಾದ, ಸಮಸ್ತ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಷ್ಟು ಮಟ್ಟಿಗೆ ಬೆಳೆದಿದ್ದೀವಿ ಅಂತ ಹೇಳ್ತಾ, ಅದಕ್ಕೆ ಸಿದ್ದಪ್ಪಜ್ಜ ಮೂಲ ಕಾರಣ ಅಂತೇಳಿ ಅವ್ರನ್ನ ಮತ್ತೊಮ್ಮೆ ಇಲ್ಲಿ ಸ್ಮರಿಸ್ತಾ, ಅದರ ಜೊತೆಗೇನೆ ಸಾಕಷ್ಟು ಭಕ್ತಾದಿಗಳು ಇವತ್ತೇನು ದಿನದಿನಕ್ಕೆ ಹೆಚ್ಚಿಗೆ ಆಗ್ತಾ ಇದ್ದೀರಾ. ಇವತ್ತು ವಿಶೇಷವಾಗಿ ಭೋಗಿ ಹಬ್ಬವನ್ನು ಆಚರಿಸ್ತೀವಿ ನಾವು. ನಾಳೆ ಸಂಕ್ರಾಂತಿ. ಇವತ್ತೆಲ್ಲರಿಗೂ ಭೋಗಿಯ ಒಂದು ಸುಗ್ಗಿಯ ಸಂಭ್ರಮದ ಶುಭಾಶಯ ಹೇಳ್ತೀವಿ. ಹೇಳಲೇಬೇಕಿದು. ನಾನು ಸಾಕಷ್ಟು ಬಾರಿ ಅನ್ಕೊಂಡಿರ್ತೀನಿ, ನಮ್ಮ ರೈತಾಪಿ ವರ್ಗದವರಿಗೆ ಯಾವ್ದಾದ್ರು ಒಂದು ಕಾರ್ಯಕ್ರಮದಲ್ಲಿ ಹೇಳ್ಬೇಕು ಅಂತೇಳಿ ಹಲವಾರು ಜನ ಜೊತೆ ಚರ್ಚೆ ಮಾಡಿರ್ತೀನಿ. ಇವತ್ತೆಲ್ಲ ರೈತರ ಹೊಲಗಳೆಲ್ಲ ಮಾರಾಟ ಆಗಿ ಪ್ಲಾಟ್ಗಳು ಆಗ್ತಾ ಇದಾವೆ. ಮುಂದೊಂದು ದಿನ ಹೆಂಗ್ ಬರುತ್ತೆ ಅಂತಂದ್ರೆ, ರೈತರು ಎಲ್ಲ ಹೊಲ ಮಾರಿದ್ರು ಅಂತಂದ್ರೆ ಗುಳಿಗೆ ಮೇಲೆ ಜೀವನ ಮಾಡೋದ್ ಬರ್ತೈತಿ. ಫಾರಿನ್ ಕಂಟ್ರಿಯಲ್ಲಿ ಹೆಂಗೆ ಗುಳಿಗೆ ನುಂಗಿ ಆಹಾರನೇ ಸೇವಿಸಲ್ಲ, ಗುಳಿಗೆ ಮೇಲೆ ಜೀವನ ಮಾಡ್ತಾರೆ. ಆ ರೀತಿ ಕಾಲ ಬರೋದ್ರಲ್ಲಿ ದೂರ ಇಲ್ಲ. ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ, ಇವತ್ತು ವಿಶೇಷವಾಗಿ ಸುಗ್ಗಿ ಹಬ್ಬವನ್ನ ಹಾಗೂ ಇವತ್ತೇನು ಭೋಗಿಯನ್ನ ಆಚರಿಸ್ತೀವಿ. ಇದೇನೇ ಇದ್ರೂ ಕೂಡ ಎಲ್ಲ ನಮ್ಮೆಲ್ಲರ ವಿಶೇಷ. ನಾವೇನಾದ್ರೂ ಇವತ್ತು ಜೀವಂತವಾಗಿದ್ದೀವಿ ಅಂತಂದ್ರೆ ಅದಕ್ಕೆ ಕಾರಣೀಭೂತರು ರೈತರು ಅಂತೇಳಿ ಎಲ್ಲರ ಚಪ್ಪಾಳೆ ಮೂಲಕ ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸ್ಬೇಕು ಅಂತ ಹೇಳ್ತೀನಿ ಬಂಧುಗಳೇ. ಇವತ್ತು ರೈತರಿದ್ರೆ ನಾವು ಏನೇ ಒಂದು ಇದು ಇದ್ರೂ ಕೂಡ ದುಡ್ಡು ತಿನ್ನಕ್ಕಾಗಲ್ಲ, ಬಂಗಾರ ತಿನ್ನಕ್ಕಾಗಲ್ಲ, ಯಾವುದು ತಿನ್ನಕ್ಕಾಗಲ್ಲ. ರೈತರು ಒಂದು ಬೆಳೆದಂತ ಬೆಳೆನೇ ನಮಗೆ ಆಹಾರ ಆಗಿರೋದ್ರಿಂದ ರೈತರಿಗಲ್ಲಿ ವಿಶೇಷ ಮನವಿ ಮಾಡ್ಕೊಳ್ತೀನಿ, ನೀವು ಯಾರು ಕೂಡ ನಿಮ್ಮ ಜಮೀನುಗಳನ್ನ ಯಾವುದೋ ಒಂದು ಇದಕ್ಕೆ ಮಾರ್ಪಾಡು ಮಾಡಬೇಡ್ರಿ. ನಮಗೆ ಯಾವತ್ತಿದ್ರೂ ಉಸಿರು ಒಂದು ನಮಗೆ ಕೆಲಸ ಕೈ ಕೊಟ್ಟರು ಕೂಡ ನಮಗೆ ಕೈ ಹಿಡಿಯುವಂಥದ್ದು ಇವತ್ತು ಅನ್ನ ನೀಡುವಂಥದ್ದು ಭೂಮಿ ತಾಯಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಆ ಭೂಮಿ ತಾಯಿಯನ್ನ ಉಳಿಸುವಲ್ಲಿ ನಾವು ನೀವೆಲ್ಲರೂ ಶ್ರಮ ವಹಿಸೋಣ ಅಂತ ಹೇಳ್ತಾ ಇವತ್ತು ವಿಶೇಷವಾಗಿ ನಾಳೆ ಸಂಕ್ರಾಂತಿ ಇರೋದ್ರಿಂದ ನಿಮ್ಮೆಲ್ಲರ ಬಾಳಲ್ಲೂ ಕೂಡ ಇವತ್ತು ಸೂರ್ಯ ಪಥವನ್ನ ಚಲಾಯಿಸ್ತಾನೆ. ಇವತ್ತು ಒಂದು ಕತ್ತಲೆ ಕಳೆದು ನಿಮ್ಮೆಲ್ಲರ ಬಾಳಿನಲ್ಲಿ ನಾಳೆ ಬೆಳಕು ಮೂಡ್ಲಿ ಅಂತೇಳಿ ಇವತ್ತೇನು ಸಿದ್ದಪ್ಪಜ್ಜನ ಸನ್ನಿಧಿಯಲ್ಲಿ ಬಂದಿದ್ದೀರಾ, ಇವತ್ತು ಗುರುವಿನ ಪಾದಕ್ಕೆ ಶರಣಾಗಿದ್ದೀರಾ. ಆ ಗುರು ನಿಮಗೆ ನಿಮ್ಮೆಲ್ಲರ ಕಷ್ಟಗಳನ್ನ ಮಂಜಿನಂತೆ ಕರಗಿಸಿ ಮಾರ್ಗದರ್ಶನವನ್ನ ನೀಡಿ ಇವತ್ತೇನೇ ಮನುಷ್ಯಗೆ ಬರಲಾರದ ಕಷ್ಟ ಮರಕ್ಕೆ ಇನ್ಯಾವುದೋ ಗಿಡಕ್ಕೆ ಬರಲ್ಲ, ಮನುಷ್ಯಗೆ ಬರೋದು. ಆ ಒಂದು ಕಷ್ಟವನ್ನ ಎಮ್ಮೆಟ್ಟಿ ನಿಂತು ಅದನ್ನ ಧೈರ್ಯದಿಂದ ನಿಭಾಯಿಸುವಂತ ಶಕ್ತಿ ನೀಡಪ್ಪ ಗುರುವೇ ಅಂತ ಬೇಡ್ಕೋಬೇಕು ಹೊರತು ಕಷ್ಟಕ್ಕಂಜಿ ಓಡುವಂತ ಕೆಲಸ ಮಾಡಬಾರ್ದು. ಆ ನಿಟ್ಟಿನಲ್ಲಿ ಇವತ್ತು ಬಂದಿದ್ದೀರಾ ಅಂತಂದ್ರೆ ನಿಮ್ಮೆಲ್ಲ ಕಷ್ಟಗಳನ್ನ ಗುರುವಿನ ಪಾದಕ್ಕೆ ಹಾಕ್ರಿ. ಗುರುವಿನ ಒಂದು ಗುಲಾಮನಾಗುವ ತನಕ ದೊರೆಯುವುದಯ್ಯ ಮುಕುತಿ ಅಂತ ಹೇಳ್ತಾರೆ. ನಾವು ನೀವೆಲ್ಲರೂ ಕೊನೆಯವರೆಗೂ ಕೂಡ ಗುರುವಿನ ಮಾರ್ಗದರ್ಶನದಲ್ಲಿ ಗುರುವಿನ ಗುಲಾಮನಾಗಿ ಈ ಮಠದ ಭಕ್ತರಾಗಿ ಎಷ್ಟೇ ನಾವು ಆಗಿರ್ಬೋದು, ನಮ್ಮ ಕುಟುಂಬವಾಗಿರ್ಬೋದು, ನಾವೆಷ್ಟೇ ಉನ್ನತ ಸ್ಥಾನಕ್ಕೆ ಏರಿದ್ರು ಕೂಡ ನಾವು ಈ ಮಠದ ಸದ್ಭಕ್ತಾದಿಗಳಾಗಿ ಇರೋದಕ್ಕೆ ಇಷ್ಟಪಡ್ತೀವಿ ಅಂತ ಹೇಳ್ತಾ ಈ ಮಠದ ಭಕ್ತಾದಿಯಾಗಿ ನೀವೇನೇ ಒಂದು ಕೆಲಸ ಹೇಳಿದ್ರು ಕೂಡ ನಾವೆಲ್ಲರೂ ಅಚ್ಚುಕಟ್ಟಾಗಿ ನಿಭಾಯಿಸ್ತೀವಿ ಅಂತೇಳಿ ಗುರುಗಳಿಗೆ ಅದನ್ನ ಮತ್ತೊಮ್ಮೆ ತಿಳಿಸ್ತಾ, ನಿಮ್ಮ ಆಶೀರ್ವಾದ ನಾವೇನೇ ಇವತ್ತು ಎತ್ತರಕ್ಕೆ ಹೋಗ್ಬೇಕಂದ್ರೆ ಅದು ನಿಮ್ಮ ಆಶೀರ್ವಾದ ಬಹಳ ಮುಖ್ಯ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಕುಟುಂಬದ ಮೇಲೆ ಅಷ್ಟೇ ಅಲ್ಲ, ನಮ್ಮ ದೇಶವನ್ನ ಕಾಯುವಂತ ಸೈನಿಕರ ಮೇಲೆ, ನಮಗೆ ಅನ್ನ ನೀಡುವಂತ ರೈತರ ಮೇಲೆ, ಅದ್ರ ಜೊತೆಗೆ ಕೆಲಸ ಇಲ್ಲದಂಗಿರುವಂತ ನಮ್ಮ ಯುವಕರ ಮೇಲೆ, ನಮಗೆ ಸೀರೆ ಒಡವೆಗೆ ಕಾಯ್ಕೊಂಡು ಕುತ್ಕೊಂಡಿರುವಂತ ನಮ್ಮ ಹೆಣ್ಮಕ್ಳ ಮೇಲೆ ಇವತ್ತು ಎಲ್ಲರಿಗೂ ನಿಮ್ಮ ಆಶೀರ್ವಾದ ಇರ್ಲಿ, ಎಲ್ಲರ ಬಾಳು ಬೆಳಕಾಗಿಸ್ಲಿ ಅಂತೇಳಿ ಮತ್ತೊಮ್ಮೆ ಸಿದ್ದಪ್ಪಜ್ಜನಲ್ಲಿ ನಾನು ನಮಸ್ಕರಿಸ್ತಾ ಬೇಡ್ಕೊಳ್ತಾ, ಆ ಸಿದ್ದಪ್ಪಜ್ಜನ ಸ್ವರೂಪದಲ್ಲಿರುವಂತ ನಿಮಗೂ ಕೂಡ ನನ್ನ ಮನವಿಯನ್ನ ಮಾಡಿ, ಯಾವಾಗ ಹೇಳ್ತಿರ್ತಾರೆ ವೀಣಕ್ಕ ನೀ ಯಾವತ್ತು ಹೆಣ್ಮಕ್ಳು ಪರವಾಗಿ ಅಂತೇಳಿ, ಹೌದು ನಾ ಕೊನೆ ಉಸಿರಿರೋವರೆಗೂ ನಮ್ಮ ಹೆಣ್ಮಕ್ಳು ಪರವಾಗಿ ಇರ್ತೀನಿ ಅಂತೇಳಿ ಇವತ್ತು ಹೇಳ್ತಾ ವಿಶೇಷವಾದಂಥ ಶಕ್ತಿ ನಮ್ಮ ತಾಯಂದಿರಿಗೆ ಆ ಕನಿಕಾ ಪರಮೇಶ್ವರಿ ತಾಯಿ ನೀಡಲಿ ಅಂತೇಳಿ ತಾಯಿ ಪ್ರಾರ್ಥಿಸ್ಕೊಂಡು ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ ಬಂಧುಗಳೇ. ಧನ್ಯವಾದಗಳು. ಹೌದು ಬುದ್ಧಿ,
ಈ ಸಲ 2 ಪ್ರಶಸ್ತಿ ಹೆಣ್ಮಕ್ಳಿಗೆ ಕೊಟ್ಟಿವಿ ನೋಡ್ಲಿ.
ಧನ್ಯವಾದ ಬುದ್ಧಿ.
ಒಂದು ಭಾರತಿ ವಿಷ್ಣುವರ್ಧನ್ ಅವ್ರು ಕೊಟ್ಟಿವಿ, ಒಂದು ಸುಧೀರ್ ಖಳನ ನಟ ಅವರ ಹೆಣ್ಮಕ್ಳಿಗೆ ಕೊಟ್ಟಿವಿ. ಮಾಲತಿ ಸುಧೀರ್ ಅವ್ರು ಬರ್ತಾರ, ಆಮೇಲೆ ಭಾರತಿ ವಿಷ್ಣುವರ್ಧನ್ ಬರ್ತಾರ. ಮತ್ತು ಅದರ ಪ್ರಾಯೋಜಕತ್ವ ವಿವರ ಕೊಡ್ಬೇಕಿಲ್ಲ. ಮತ್ತೆ
ಬುದ್ಧಿ
ಹೋದ್ ಸರಿ ಹೇಳಿದ್ ನಾನು, ಹೌದಿಲ್ಲ ವಿಜಯಾನಂದ್?
ಹೌದೌದು ಹೌದು
ಕರೆಕ್ಟ್ ಹೇಳ, ನೀನೇ ಹೇಳ. ಹೌದು, 1.5 ಲಕ್ಷ. ಯಪ್ಪ, ಅಂದ್ರ ಒಂದನೇ ರಾಷ್ಟ್ರ ಪ್ರಶಸ್ತಿ 1 ಲಕ್ಷ, ರಾಜ್ಯ ಪ್ರಶಸ್ತಿ 50,000.
ಅಲ್ರಿ ಬುದ್ಧಿ, ಹೌದು ಬುದ್ಧಿ. ಕೊಡುವಂತ ಶಕ್ತಿ ನೀವು ನಮಗೆ ಕೊಡ್ಬೇಕ್ರಿ. ನನ್ಗೆ ಒಂದ್ ಶಕ್ತಿ ಕೊಟ್ರೆ ನಾವು 10 ಶಕ್ತಿ ಕೊಡ್ತೀವಿ.
ಕೊಡುವಂತ ಶಕ್ತಿ ನಾ ಕೊಡವಲ್ಲ, ಅಲ್ಲೇ ಅದರ ಆ ಶಕ್ತಿ ಅವರು, ಅವ್ರಿಗೆ ಚಪ್ಪಾಳೆ ಬರಲ್ಲ.
ಅವರು ಅವ್ರು ಬುದ್ಧಿ, ನೀವು ಆಶೀರ್ವಾದ ಮಾಡ್ಬೇಕು, ಶಕ್ತಿ ಕೊಡೋರು ಅಲ್ಲಿದಾರ.
ಕೊಡುವಂತ ಅವ್ರ ಮನಸ್ಸು ಈಗ ಅಲ್ಲಲ್ಲ, ನಿನಗೆ ಒಂದು ಹೇಳ್ತೀನಿ, ಅವ್ರ ಕೊಡ್ಲಿಲ್ಲ ಅಂದ್ರೆ ಈ ಒಂದು ಕಾರ್ಯಕ್ರಮ ಹಾಕಿತ್ತ ಹೇಳಿ ನೋಡೋಣ.
ಹೌದು ಹೌದು
ಅವ್ರು ಕೊಡುವಂತ ಒಂದೊಂದು ರೂಪಾಯಿನೂ ಸತ್ಪಾತ್ರಕ್ಕೆ ಹೋಗುತ್ತಂತನ ಅವ್ರು ಕೊಡ್ತಾರೆ. ಇದನ್ನ ನಾವು ಒಳಗಿಟ್ಕೊಂಡಿದ್ರೆ 11 ರೂಪಾಯಿ ಕೊಡೋ ಮಕ್ಳು ಅದಾರ ನಮಗೆ. ಅವ ಯಾ ಸ್ವಾಮಿ ಬಿಡ್ಲೆ ಮಾಡ. ಈಗ ಸಿದ್ದಪ್ಪಜ್ಜ ಒಂದು ಮಾತು ಹೇಳ್ಯಾನ, ಭಕ್ತರು ನೀಡುವ ದವಸ ಧಾನ್ಯಗಳು ಧನಧಾನ್ಯಗಳು ಸತ್ಪಾತ್ರಕ್ಕೆ ಸಲ್ಲಿದರೆ ಚಿನ್ನದ ಮಳೆಯೇ ಸುರಿತಂತ ಹೇಳ್ಯಾನ. ನನ್ನ ಭಕ್ತರು ಚಿನ್ನದ ಮಳೆಯೇ ಸುರಿಸಕತ್ತಾರ ನೋಡು. ಇದು ಅದ್ಭುತ. ಯಾವಾಗ ಅವ್ರು ಕೊಡೋದು ಬಂದ್ ಮಾಡ್ತಾರೆ, ನಾವು ಅವಾಗ ಬಂದ್ ಮಾಡ್ತೀವಿ. ನಾನು ಅವಾಗ ಆಶಾಡ್ತಿರ್ತೀನಿ. ಒಬ್ಬ ಮಾನ್ಯ ಹೇಳಿದ, ಯಾಕೆ ಸಿನಿಮಾ ನಟಿ ಬರ್ತಾಳನಿ ಅಪ್ಪ ಅಂದ. ದೇಣಿಗೆ ಎಟ್ ಬರ್ಸಲಿ ಅಂದೆ. 11 ರೂಪಾಯಿ ಬರ್ತಾಳ ಅಲ್ಲಿ ಯಾಕೆ ಅಂದೆ. 11 ರೂಪಾಯಿ ಬರ್ರಿ ಸಿನಿಮಾ ನಟಿ ತೊಗೊಂಬಂದ್ರೆ ಎಲ್ಲಿಂದ ನಾನು? ಮತ್ತು ನಾ ಹೇಳಿದೆ ಅವ್ರಿಗೆ, ವೀಣಕ್ಕ ನೀವು ಚಲೋತ್ನಾಗ ದೇಣಿಗೆ ಕೊಟ್ರೆ ಸಿನಿಮಾ ನಟರು ಕರೆಸ್ತೀನಿ, ನೀವು ಕೊಡ್ಲಿಲ್ಲ ಅಂದ್ರೆ ನಾ ಚಿಂತೆ ಮಾಡಾಗಲ್ಲ.
ಹ್ಞೂ
ಸುಂಕದ ಇಲ್ಲೇ ನಾಟಕ ಕಂಪ್ನಿ ಹೆಂಗ್ ತಂದು ಗುಣಿಸ್ಕಾಯಿ ಬಿಟ್ಬಿಡೋ ನಡ್ರಿ ನೀವು. ಇಟ್ ಕೊಟ್ರಿ ಮಕ್ಕಳ ಇಟ್ ಮಾಡಿ ನೀವು ಹೆಂಗದಿರ ಹಂಗೆ ನಾನು ನಾವು ನಮ್ಮ ಭಕ್ತರು ಹೆಂಗಂದ್ರೆ ನಾನು ಹಂಗ.
ಹೌದು
ಅವರು ಅಕ್ಕಿ ಕೊಟ್ರೆ ಅನ್ನ ಮಾಡ್ತೀನಿ ವೀಣಕ್ಕ, ಅಕ್ಕಿ ಕೊಡ್ಲಿ ಅಂತಕೋ ನಾನು ಸಿಟ್ಟಾಗೋದಿಲ್ಲ ಅವ್ರ ಮ್ಯಾಗ.
ಹೌದು.
ನಾನು ನೀರು ಕುಡ್ದು ಕುಂತಿನ ಮಗನ, ನೀ ನೀರು ಕುಡ್ದು ಹೋಗಿ ಅರ್ಯಾಕತ್ತವ ಅಂದ್ಬಿಡ ಭಾಳ ಡೇಂಜರ್ ಸ್ವಾಮಿ ಅದಿನ. ಅದಕ್ಕೆ ನನ್ನ ಭಕ್ತರು ಅವರಷ್ಟು ಕೊಟ್ಟರಿಲ್ಲ, ನನ್ನಷ್ಟು ಕಳ್ದಾವಿಲ್ಲ. ಅವ್ರು ಎಂದೆಂದೂ ಸಾಹುಕಾರರು, ನಾ ಎಂದೆಂದೂ ಸಾಲಗಾರ ನೋಡುವ ಕಳ್ರು.
ಬುದ್ಧಿ ಯಾರಾದ್ರೂ ಮಠಕ್ಕೆ
ಆದ್ರೆ ಒಂದು ಹೇಳ್ತೀನಿ, ನನ್ನ ಭಕ್ತರ ಮನಸ್ಸು ಮಾಡಿದ್ರೆ ಒಂದು ತಾಸಿನಾಗ ಸಾಲ ಹರಿ ಅಂತಾರ, ಅದರ ಸಾಕು, ನಾನು ಚಿಂತನೆ ಮಾಡಾಗಲ್ಲ. ಏನು ಒಂದ ತಾಸಿನಾಗ ಎಷ್ಟೈತಪ್ಪ ಅನ್ನೋ ಮಕ್ಕಳು. ಈಗ ಒಂದಾತು. ಈಗ ಮೊನ್ನೆ
ನಮಗೆ ವಾಪಸ್ ಕಾಣಿಕೆ ಕೊಟ್ಟು ಆಶೀರ್ವಾದ ಮಾಡೋ ಗುರುಗಳಂದ್ರೆ ನೀವು ಒಬ್ಬರೇ ನೋಡಿ.
ಅಲ್ಲ, ನಾನು ಮೊದಲಿಂದ ಪರಂಪರೆ ಐತದ, ನಾ ಏನು ಗಿಮಿಕ್ಸ್ ಮಾಡಕತ್ತಿಲ್ಲ.
ಹೌದು
ಸಿದ್ದಪ್ಪನ ಕಾಲದಿಂದ ಅವ ಏನಂದನ, ಗಳಿಸುವುದಾದ್ರೆ ಭಕ್ತರನ್ನ ಗಳಿಸು, ಬೆಳೆಸುವುದಾದ್ರೂ ಭಕ್ತರನ್ನ ಬೆಳೆಸು. ನಮ್ಮ ಮಠ ಸಂಪತ್ತು ಅಂದ್ರೆ ಏನೈತೆ, ಒಂದ್ ಎಕರೆ ಜಮೀನಿಲ್ಲ, ಒಂದ್ ಏನಿಲ್ಲ. ಸಂಪತ್ತಂದ್ರೆ ಈ ಸಂಪತ್ತಿನ ಮುಂದೆ ಯಾವ ಜಮೀನ್ ತಗೊಂಡು ಏನ್ ಮಾಡ್ತೀವಿ ಹೌದಿಲ್ಲ? ಎಲ್ಲಿ ಸಂಪತ್ತು ಗಳಿಸಿದ ಸ್ವಾಮಿಗಳ ಹೆಸರು ಕೋರ್ಟ್ನಾಗ ಅದಾವು. ಮುಂಜಾನೆ ಅದ್ಕೂಲೆ ಇವತ್ತಿಗೆ ಕೋರ್ಟ್ ಕಟ್ಟಿಲ್ಲ ನಾನು, ಯಾಕಂದ್ರೆ ಒಂದ್ ರೂಪಾಯಿನೇ ಇಲ್ಲ.
ಹೌದು.
ಮತ್ತೆ ರೊಕ್ಕ ಇಟ್ಟಿದ್ನಿ ಅಂದ್ರೆ ಕುಣ್ತಿದ್ದೇನೆ ಹಾಕಿತ್ತು ನಾನು. ರಾತ್ರಿ ಯಾವನು ಇರ್ತೇನಿಲ್ಲ, ಮುಗಿಸ್ಬಿಡು ನಡ್ಲಿ ಅದನ್ನ ಮಕ್ಕಳಾದ್ರ. ಈಗ ಹೆಚ್ಚಾಗಿ ಎಷ್ಟೋ ಮಂದಿ ಹಂಗಾಗ್ಯಾವ ಗಳಿಸಿದ ಸ್ವಾಮಿಗಳು. ರಾತ್ರಿ ಯಾರು ಸಿಗ್ತಾರೆ ಹೇಳಿ ಅವ್ರನ್ನ? ಹಿಂದೆ 5 ಮಂದಿ ಇರ್ತಾರೆ, ಜೈ ನಮ್ಮ ಪಾರ್ವತಿ ಯಾರ ಶಿಷ್ಯರ ಅವರ ಹೆಣ ಎತ್ತಿಟ್ಟು ಮುಂಜಾನೆ ಎದ್ದು ಪೇಪರ್ನಾಗ ಹೃದಯಾಘಾತ ಅಂತ ಕೊಟ್ಟು ಬಿಡ್ತಾರೆ ನೋಡವ.
ಹೌದಿಲ್ಲ? ಅದಕ್ಕೆ ನಿಮ್ಮಂತಾರ ಇರೋ ಮಠ ನಿನ್ನ ಆಶೀರ್ವಾದ, ನಿಮ್ಮಂತಾರ ಆಶೀರ್ವಾದ. ಯಾಕಂದ್ರೆ ಭಕ್ತರಲ್ಲಿ ದೇವರನ್ನ ಕಾಣುವಂತ ಮಠ ಯಾವ್ದಾದ್ರು ಇದ್ರೆ ಅದು ಸಿದ್ದನಕೊಳ್ಳ ಮಠ ಮಾತ್ರ. ಭಕ್ತರ ದೇವ್ರ ಅಂತೀವಿ ನಾವು. ಅದಕ್ಕೆ ಅವರನ್ನು ಈ ಸಿದ್ದಪ್ಪಜ್ಜನ ರೂಪದಾಗ ನೋಡ್ತೀನಿ ಅಂತನ ಇವತ್ತಿನ ದಿನಮಾನದೊಳಗೆ ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿನೇ ಅರಣ್ಯದೊಳಗೆ ಯಾರಾದ್ರೂ ಚಿತ್ರೋತ್ಸವ ಮಾಡಿದ್ರ ನಾ ಹೇಳ್ದಂಗೆ ಕೇಳ್ತೇನೆ ನಿಮಗೆ. ಮಾಡ್ಯಾರಲ್ಲಿ ಒಬ್ರು? ಅದು ಸಿದ್ದನಕೊಳ್ಳ ಮಠ ಮಾತ್ರ. ಆದ್ರೆ ನನ್ನ ಭಕ್ತರ ಪವರ್ ಹೆಂಗೈತೆ ನೋಡು. ಪವರ್ ಅಂದ್ರೆ ಅವರು ನಿಜವಾದ ಪವರ್ ಸ್ಟಾರ್ಗಳನ್ನ ಇಲ್ಲಿ ಕುಂತಾರ ನೋಡಿ ಇವರು ಸಿದ್ದಪ್ಪನ ಭಕ್ತರು. ಹೀಗಾಗಿ ಅವ್ರು ಮನಸ್ಸು ಮಾಡಿದ್ರು ಗ್ಯಾರಂಟಿ ನಿಮ್ಗೆ ಅಧಿಕಾರ ಕೊಡ್ತಾರೆ ನೋಡಿ. ಹೇಳಿ ನೋಡಿ, ಇವತ್ತು ನಾನು ಆಶೀರ್ವಾದ ಮಾಡಿದ್ರೆ ಆಗೋದಿಲ್ಲ, ಮತ್ತೆ ಅದನ್ನ ಹೇಳ್ಬಿಡ್ತೀನಿ. ಅವ್ರ ಆಶೀರ್ವಾದ ಮಾಡಿದ್ರೆ ಮುಂದಿನ ದಿನಮಾನದೊಳಗೆ ಹೈಯೆಸ್ಟ್ ಹೋಗಿ ಪಾರ್ಲಿಮೆಂಟ್ನಾಗ ಕುಂದಿರ್ತಿ ಹೇಳಿ ನೋಡಿ. ಮತ್ತೆ ನಾ ಸ್ವಾಮಿಗಳು ಹೇಳ್ಯಾರಂದ್ರ ಕಾಂಗ್ರೆಸ್ ಅಜ್ಜ, BJP ಅಜ್ಜ ಅನ್ನೋ ಮಕ್ಕಳು ಭಾಳ ಅದಾರ ನಮಗೆ. ದೊಡ್ಡನ್ಗೊಂಡೊಂದು ಹೊಗಳಿದ ಕೂಡಲೇ BJP ಅಜ್ಜ ಅನ್ನೋದು, ನಮ್ಮ ಕಾಶಪ್ಪನವ್ರು ಹೊಗಳಿದ ಕೂಡಲೇ ಕಾಂಗ್ರೆಸ್ ಅಜ್ಜ ಅನ್ನೋದು ಬಿಡ್ರಿ ಅದನ್ನು. ಈ ಮಠಕ್ಕೆ ಜಾತಿ ಪಕ್ಷ ಧರ್ಮ ಇಲ್ಲ. ಒಂದಿಷ್ಟು ಮಂದಿ ಕಮೆಂಟ್ ಹಾಕ್ತಾರೆ, ಹಾಕ್ರಿ ಅಂತೀನಿ. ಕಮೆಂಟ್ ಹಾಕೋದೇ ಕೆಲಸ ಅವ್ರು, ಉದ್ಯೋಗನೇ ಇರಲ್ಲ ಅವ್ರಿಗೆ. ಕಮೆಂಟ್ ಹಾಕೋದು, ಅವ್ರು ಹಾಕಿದ್ರೆ ನಾವು ತಗೊಳಂಗಿಲ್ಲ, ತಗೊಂಡ್ರೆ ನಮ್ದು ಆಗತ್ತದು. ಈಗ ಒಂದು ಪುಸ್ತಕ ಐತಿ, ನೀ ಕೊಡಕ್ ಬಂದಿ ಅಣ್ಣಕರಿ, ನೀ ಕೊಡಕ್ ಬಂದಿ, ನಾ ತಗೊಂಡ್ರೆ ನಂದಾಗತ್ತದು. ತಗೊಳ್ಳಿಲ್ಲ ಅಂದ್ರೆ ಅವ್ರ ಬೇಗಳೆಲ್ಲ ಅವ್ರ ಹತ್ರ ಇರ್ತೈತಿ. ಜೈ ನಮ್ಮ ಪಾರ್ವತಿ ಅಂದ್ಬಿಡೋಣ, ನಿಮ್ದು ಬೇಗನ ತಗೊಂಡಿಲ್ಲ ಅಂತೇಳಿ. ಬರೀ ನಮ್ಮ ಸ್ವಾಮಿಗಳು ಚಲೋ ಇರ್ತಾವ, ಅವ್ರನ್ನ ತಗೊಂಡು ಹೋಗಿ ರಾಜಕೀಯ ಹೋಗಿಸಿ ಆ ಸ್ವಾಮಿನ ಹದಿಗೆಡ್ಸಾರ ಇವರು, ಹೌದಿಲ್ಲ? ಮತ್ತೆ ಅವ್ರಿಗೆ ಚಲೋ ಕಡಗ ರೊಟ್ಟಿ ಪಟಗ ರೊಟ್ಟಿ ತಿನ್ಸ್ಬೇಕು. ಕೇರ್ಬಿ ದ್ರಾಕ್ಷಿ ತಿನ್ಸಿದ್ರೆ ಅವ್ರು ಏನು ಮಾಡೋದು, ಲಾಭ ಹೋಗ್ಕೊಂಡು ಹೋಗೋಣ. ಕಡಗ ರೊಟ್ಟಿ ತಿನ್ಸಕ್ಕೆ ಕಲಿಸ್ಬೇಕು ಅವ್ರಿಗೆ ಮೊದಲು, ಹೌದಿಲ್ಲ?
ಗುರುಜಿ, ನಿರಂತರ ದಾಸೋಹ ಮಠ ಹಾಗೂ ಕಲಾ ಪೋಷಕರ ಮಠದ ಜೊತೆಗೆ ಶಿಕ್ಷಣ ಸಂಸ್ಥೆಗಳು ನಿಮ್ಮ ಮಠದಿಂದ.
ಎಷ್ಟೇ ಏ ಯವ್ವ ಅದನ್ನ ತರಬೇಡ. ಸಿದ್ದಪ್ಪ ಒಂದು ಮಾತು ಹೇಳ್ಯಾನ, ಏನ್ ಹೇಳ್ಯಾನ ಅಂದ್ರ ಇನ್ಕಮ್ ಆಕ್ಟಿವಿಟೀಸ್ ಏನೇ ಇರಬಾರ್ದಿಲ್ಲ ಅಂತೇಳಿ. ಈ ಒಂದು ಈಗ ಆರಾಮದೀವಿಲ್ಲ ನಾವು, ಆರಾಮದೀವಿಲ್ಲ. ಯಾವ್ದಾರ ಜಾತಿ ಐತೆ ನಮ್ಮ ಮಠಕ್ಕ, ಪಕ್ಷ ಐತನ, ಎಲ್ಲರೂ ಸಮಾನತೆ ಕಾಣ್ತೀವಿ. ಈಗ ನಾನು ಏನಾರ ಒಂದು ಸಂಸ್ಥೆ ಮಾಡಿದ್ನಿ ಅಂತ ತಿಳ್ಕೊ, ಅದ್ರ ಜಾತಿ ಹೊಕ್ಕೊಳತ್ತ, ಪಕ್ಷ ಹೊಕ್ಕೊಳತ್ತ, 108 ಇನ್ಕಮ್ ಬರಕತ್ತ ಅಂದ್ರೆ ನನಗೂ BP sugar ಏರ್ರಿ ಕಾಯ್ಬೇಕಲ್ಲ, ಪಿಜಿರಿ ಮಕ್ಳು ಮಕ್ಕೋಬೇಕು, ಬೆಕ್ ಬಂದ್ರೆ ಎದ್ದು ಕುಂದಿರ್ಬೇಕು. ಇದನ್ನ ಯಾವ ಹೇಳ್ಯಾನ ಬಾಂಡ್ಗಳ ನಮ್ಮ, ಹೌದಿಲ್ಲ? ಅವ್ರದ್ದು ಅವ್ರ ಕೈಯಾಗ ಕೊಟ್ಟು ತೊಗೊಂಡ್ ಹೋರಪ್ಪ ನಿಮ್ಮ ರೊಕ್ಕ ನೀವಂತ ಅವ್ರನ್ನ ಕಾಯಕ್ಕೆ ಹಚ್ಚಿಬಿಟ್ರೆ ಚಲೋ ಅಲ್ಲ ನಮಗೆ. ಯಾಕಪ್ಪ? ಅದಕ್ಕೆ ನಮ್ಗೆ ಏನಂತಾರೆ, ಮುಂಜಾನೆ ಸಂಜೆಗೆ ಜಾವ್ ಆರಾಮ್ ನಿದ್ದೆ ಮಾಡೋ ಸ್ವಾಮಿ ಅಂದ್ರೆ ನಾವು ಬೇಕು ನೋಡುವ. ಇಷ್ಟು ಹೇಳಿ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಈಗ ಎಲ್ಲ ಸಂಗಮೇಶ ಎಲ್ಲರಿಗೂ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯಮಾನ್ಯರಿಗೆ ಸನ್ಮಾನ.
ನಾಟಕ ರಂಗಕ್ಕೆ ಆ ಒಂದು ಪುಣ್ಯಕ್ಷೇತ್ರ ಹೆಸರುವಾಸಿಯಾಗಿದ್ದು, ಆಮೇಲೆ ನಮ್ಗೆ ಗೊತ್ತಾಗಿದ್ದು ಬಹುಶಃ ದಕ್ಷಿಣ ಭಾರತದಲ್ಲಿ ಚಿತ್ರರಂಗಕ್ಕೆ ಮತ್ತು ನಾಟಕ ರಂಗಕ್ಕೆ ಒಂದು ತಂದೆ ತಾಯಿಯ ಸ್ವರೂಪದಲ್ಲಿ ಇದ್ದಂತ ಒಂದೇ ಒಂದು ಮಠ ಯಾವ್ದಾದ್ರಿಂದ ಅದು ನಮ್ಮ ಶಿವಕುಮಾರ ಸ್ವಾಮೀಜಿಯವರ ಸಿದ್ದನಕೊಳ್ಳ ಮಠ ಅಂತ ಹೇಳಕ್ಕೆ ಬಹಳ ಅಭಿಮಾನ ಬರ್ತಾ ಇದೆ. ಅವರ ಪಾದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರ ಪಾದಗಳಿಗೆ ನಮಸ್ಕರಿಸಿ, ವಿಶೇಷವಾಗಿ ಇಬ್ಬರು ದಂಪತಿಗಳು ನಮ್ಮ ಕಾಶಪ್ಪನವರು ಸರು, ವೀಣಾ ಅವರು ನಮ್ಮ ಸಹೋದರಿ, ಅವ್ರ ಬಗ್ಗೆ ಅನ್ಕಿರಿ ಇಡೀ ಕರ್ನಾಟಕ ರಾಜ್ಯನೇ ಇವತ್ತು ಅವ್ರ ಬಗ್ಗೆ ಬಹಳ ಅಭಿಮಾನ ಇರ್ತಕ್ಕಂಥದ್ದು. ಯಾಕಂದ್ರೆ ವೀರಶೈವ ಸಮಾಜದ ಬಗ್ಗೆ ಸಾಕಷ್ಟು ಹೋರಾಟಗಳನ್ನು ಮಾಡಿರ್ತಕ್ಕಂಥವ್ರು ನಮ್ಮ ಕಾಶಪ್ಪನವರವರು. ಮುಂದಿನ ದಿನಗಳಲ್ಲಿ ಗುರುಗಳು ಹೇಳಿದ ಹಾಗೆ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಪ್ರೀತಿಯ ಪಾತ್ರ ಶಾಸಕರು ಯಾರಾದ್ರೂ ಈ ರಾಜ್ಯದೊಳಗಿದ್ರೆ ಅದು ನಮ್ಮ ಕಾಶಪ್ಪನವ್ರು ಸರ್. ಸಾಹೇಬ್ರು ಯಾವಾಗಲೂ ಅವ್ರಿಗೆ ಬಹಳ ಪ್ರೀತಿಯಿಂದನ ಯಾವಾಗಲೂ ನೋಡ್ತಾ ಇದ್ರು ಅಲ್ಲ ಟಿವಿ ಮಾಧ್ಯಮದಲ್ಲಿ. ಅವ್ರು ಮುಂದಿನ ದಿನಮಾನದಲ್ಲಿ ಅವ್ರ ಮಂತ್ರಿಗಳು ಆಗ್ತಾರಂತ ಹೇಳಿದ್ದಾರೆ. ಇವತ್ತು ಈ ಒಂದು ವೇದಿಕೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಅಂದ್ರೆ ಯಾರಿಗೂ ನಂಬಕ್ಕಾಗದೇ ಇರತಕ್ಕಂಥದ್ದು. ಯಾಕಂದ್ರೆ ಬೇರೆ ಬೇರೆ ಮಠಗಳು ಅಲ್ಲಿ ಯಾರೋ ಬಹಳ ಸೌಮ್ಯವಾಗಿರ್ತಕ್ಕಂಥ ಮಠಗಳು ನಾವು ನೋಡಿ, ಆದ್ರೆ ಖುಷಿ ಖುಷಿಯಾಗಿ ಎಲ್ಲರೂ ನಗನಾಗ್ತಾ ಇರ್ತಕ್ಕಂಥ ಯಾವ್ದಾದ್ರು ಭಕ್ತರ ಮಠ ಇದ್ರೆ, ಲಕ್ಷಾಂತರ ಭಕ್ತರ ಮಠ ಇದ್ರೆ ಅದು ಗುರುಗಳ ಮಠ. ಸೊ ಅವರ ಒಂದು ನೇತೃತ್ವದಲ್ಲಿ ಇದು ನಡೀತಾ ಇದೆ.